ಇಲ್ಲಿ ತನಕ ರಾಜ್ಯದ ವಿದ್ಯಾರ್ಥಿಗಳ
ಕೆಟ್ಟ ಸಂಪ್ರದಾಯಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ.
ತಾವು ಸಹಕಾರ ಕೊಟ್ಟಿದ್ದೀರಾ, ನೀವು ಸಹಕಾರ ಕೊಟ್ಟಿದ್ದೀರಾ ನನಗೆ, ನೀವು ಸಹಕಾರ ನನ್ಗೆ ಕೊಟ್ಟಿದ್ದೀರಾ.
ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು. ಅದು ಆಗುದಿಲ್ಲ. ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅದು 3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಇದು.
ಆ 1 2 ವರ್ಷ ಹಿಂದೆಗಳ ಕತೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
1 ವರ್ಷ, 3 ವರ್ಷ, 4 ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ? ಅಷ್ಟು
ಇಡೀ ಸರ್ಕಾರ ಮುಖ್ಯಮಂತ್ರಿಗಳು ಪಾಲ್ದಾರರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಅರ್ಜೆಂಟ್ ಆಗಿದ್ರೆ, ಅಷ್ಟು ಅರ್ಜೆಂಟ್ ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವಿಲ್ಲ ವಿಚಾರವಾಗಿದ್ರೆ 10 ದಿವಸ ಯಾಕೆ ತಡೆ ಮಾಡಿದ್ರಿ?
ಅದರಿಂದ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ?
ಯಾವುದು
ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಸರ್ಕಾರ ಇನ್ವಾಲ್ವ್ ಆಗಿದ್ದಾರೆ, ಹಾಗಾಗಿ ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್,
ಸೆಷನ್ ಸ್ಟಾರ್ಟ್ ಆಗುವಾಗ ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ ಫಸ್ಟ್ ಡೇ ತಗೊಳ್ಬೇಕಿತ್ತಲ್ಲ, ಯಾಕೆ
ಅದಕ್ಕಿಂತ ಇತ್ತಲ್ಲ
ಇದು
ತಗೊಳ್ಳಿಲ್ಲ?
ವಾಲ್ಮೀಕಿ ನಿಗಮದ ಇತ್ತಲ್ಲ, ವಾಲ್ಮೀಕಿ ನಿಗಮ ಅದು 170 ಕೋಟಿ ಚೆಕ್ಕಲ್ಲಿ ತಗೊಂಡಿದ್ದಾರೆ, ಇದನ್ನು ಕೂಡ.
ನೋಡಿ, ಅದು 4 ದಿವಸ ಹೋಗಿ ಯಾರಿಗೂ ಕ್ವಶನ್ ಅವರ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಇಲ್ಲ, ಏನು ಕುಲಯುತ್ತಿಲ್ಲ.
ಸಭಾಧ್ಯಕ್ಷ ಕೇಳಿಸ್ಕೊಳ್ಳಿ, ಸಭಾಧ್ಯಕ್ಷ ನಾನು ಯಾಕೆ ಬಿಟ್ಟು ತಗೊಳ್ಬೇಕು ಅನ್ನೋದು ನಿಮಗೆ ಕನ್ವಿನ್ಸ್ ಮಾಡ್ತೀವಿ ನಾವು.
ಆದಾಗ ಪ್ರಶ್ನೋತ್ತರ ಬದಿಗಿಡ್ಲಿಕ್ಕೆ ಆಗುದಿಲ್ಲ. ಬೇಡ ಬೇಡ, ಏನ್ ಅಲ್ಲ, ಕನ್ವಿನ್ಸ್ ಮಾಡಿದ ಪ್ರಶ್ನೆ ಇಲ್ಲ.
ದಿನ ಪ್ರಶ್ನೋತ್ತರವನ್ನ ರದ್ದು ಮಾಡಿ ಅಂತ ಯಾವತ್ತೂ ಹೇಳಿಲ್ಲ ನಾವು. ಇವತ್ತು ರದ್ದು ಮಾಡಿ ತಗೊಳ್ಬೇಕು ಅಂತಂದ್ರೆ ಬಹಳ ಪ್ರಮುಖವಾಗಿರುವಂತ ವಿಷಯ ಇದು.
ಅಲ್ಲಲ್ಲ, ಕ್ವಶನ್ ಅವರ್ ಬಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸರಿಯಲ್ಲ. ನೋಡಿ, ನೀವೊಂದು ಕೆಟ್ಟ ಸಂಪ್ರದಾಯಕ್ಕೆ ನೀವೊಂದು ಅವಕಾಶ ಮಾಡುದು ಇದು ಅಗತ್ಯದ ವಿಚಾರ.
ಮಾನ್ಯ ಅಧ್ಯಕ್ಷರೇ, ಕೆಟ್ಟ ಸಂಪ್ರದಾಯ ಇಲ್ಲ ಸರ್. ಪ್ರಶ್ನೋತ್ತರ ಆಮೇಲೆ ತಗೊಳ್ಳಿ.
ಒಂದು ವರ್ಷ ಹಿಂದೆ ಏನ ಅರ್ಜೆಂಟ್ ಬರ ನೋಡಿ, ಒಂದು
ನಮ್ಮ ವಿರೋಧ ಪಕ್ಷದ ನಾಯಕರು ಕನ್ವಿನ್ಸ್ ಮಾಡ್ತಾರೆ ನಿಮಗೆ, ಆಮೇಲೆ ನೀವು ತಗೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ?
ವರ್ಷ 2 ವರ್ಷ ವಿಚಾರ ಇರುವಂತದನ್ನು ನಿಮ್ಗೆ ಅಲ್ಲಿ
ಬೆಳಕಿಗೆ ಬಂದಿರೋದು ಈಗ,
ಈಗ
ಜುಡಿಷಿಯಲ್ ಎನ್ಕ್ವೈರಿ ಇದೆ, ಅಲ್ಲಿ ಜುಡಿಷಿಯಲ್ ಕಮಿಷನ್ ಇದೆ, ಅಲ್ಲಿ ಹೋಗಿ ಕೊಡಿ, ಅಥವಾ ನೀವು ನಮ್ಗೆ ಕೊಡಿ.
2 ವರ್ಷದಿಂದ ಆಗಿರ್ಬೋದು, ಬೆಳಕಿಗೆ ಬಂದಿರೋದು ಈಗಲ್ಲ, ಬೆಳಕಿಗೆ ಬಂದಿರೋದು ಈಗ.
ನಾನು ಜುಡಿಷಿಯಲ್ ಕಮಿಷನ್ ಹೇಳ್ತೇನೆ, ಇಂತೆಂತವ್ರು
ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ
ಅದೆಲ್ಲ ಮಾಡೋದಾದ್ರೆ
ಕೊಟ್ಟಿದ್ದಾರೆ ಈ ಮಾಹಿತಿ ಅಂತೇಳಿ,
ಕಮಿಷನ್ ಕೊಡ್ಲಿ ಸರ್,
ಅಧಿವೇಶನ ಬೇಕು,
ಅಲ್ಲಿ ಹೋಗಿ ಕೊಡಿ. ನೀವು ಇಲ್ಲಿ ಯಾಕೆ
ಸರ್ಕಾರ ಅಂತ ಯಾರು ಹೇಳಿದ್ದಾರೆ?
ಅಲ್ಲೇ ಮಾಡೋದಾದ್ರೆ ಅಧಿವೇಶನ
ಯಾರು ಹೇಳಿದ್ದಾರೆ?
ಅಲ್ಲಿ ಯಾಕೆ ಅಲ್ಲಿ ಅರ್ಜೆಂಟ್ ಇದ್ರೆ ಮಾತ್ರ ಹೇಳಿ.
ಬೇಕು. ಅಧಿವೇಶನದಲ್ಲಿ ಯಾಕೆ ಪ್ರಶ್ನೆ ಮಾಡ್ಬೇಕು? ಇದನ್ನ
ಕಮಿಷನ್ಗೆ ವಿರೋಧ ಮಾಡಿಲ್ವಾ?
ಒಂದು
ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಬೇಕು ಯಾಕೆ?
ಕಮಿಷನ್ಗೆ ವಿರೋಧ ಮಾಡಿಲ್ಲಲ್ಲ,
ವರ್ಷ ಹಿಂದದ ವಿಚಾರ ಫಸ್ಟ್
ಅಲ್ಲೇ ಮಾಡಂಗಿದ್ರೆ ಅಲ್ಲೇ ಇರ್ತೀರಿ. ಅಧಿವೇಶನ
ಕಮಿಷನ್ ಯಾರು ವಿರೋಧ
ಇವತ್ತು
ಬೇಡ ಬೇಡ,
ಅಧ್ಯಕ್ಷರೇ?
ಜುಡಿಷಿಯಲ್ ಕಮಿಷನ್ ನಡೀತಾ ಇದೆ, ನೀವು ಅಲ್ಲಿ ಕೊಡಿ, ಜುಡಿಷಿಯಲ್ ಕಮಿಷನ್ ಕೊಡಿ.
ವಿಧಾನಸಭೆನೇ ಬೇಡ, ವಿಧಾನಸಭೆ ರದ್ದು ಮಾಡ್ಬಿಡಿ. ಅಲ್ಲ, ವಿಧಾನಸಭೆನೇ ಬೇಡ, ರದ್ದು ಮಾಡ್ಬಿಡಿ.
ಅಲ್ಲಿ ಸತ್ಯತೆ ಸತ್ಯ ಇದ್ರೆ ಅಲ್ಲಿ ಕೊಡಿ ಅಲ್ಲ, ನಿಮ್ಗೆ ಅಲ್ಲಿ ಕೊಡ್ಲಿಕ್ಕೆ ಯಾಕೆ
ಯಾಕೆ ಬೇಕು? ಅಲ್ಲೇ ಪ್ರಶ್ನೆ ಮಾಡ್ತೀರಿ ನಾವು.
ಅಲ್ಲ
ವಿಧಾನಸಭೆ ಇರೋದು
ಗಡಿಬಿಡಿ ಆಗ್ತದೆ?
ಮಾನ್ಯ ಅಧ್ಯಕ್ಷರೇ, ನೀವು ಆ ಪೀಠದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು, ಕಮಿಷನ್ ಕೂತ್ಕೊಂಡು ಹೇಳ್ಬೇಕಂದ್ರೆ ಸದನ ಯಾಕೆ ನಡೆಸ್ತಿದ್ದೀರಿ?
ಚರ್ಚೆ ಮಾಡಕ್ಕೆ.
ಸದನ ಯಾಕೆ ನಡೆಸ್ತಿದ್ದೀರಿ ನೀವು?
ಸದನ ಯಾಕೆ ಬೇರೆ ಸಮಸ್ಯೆ ಇದೆ, ಜನರ ಸಭೆ ಚರ್ಚೆ ಇದೆ, ಜನರ ಬಹಳ ಸಮಸ್ಯೆ ಇದೆ, ಮೆಂಬರ್ ಕ್ವಶನ್ ಹಾಕಿದ್ದಾರೆ, ಕಾಲಿಂಗ್ ಅಟೆನ್ಷನ್ ಇದೆ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲೇನು? ಸದನದಲ್ಲಿ ಚರ್ಚೆ ಮಾಡಂಗಿಲ್ವಾ? ಎಲ್ಲದನ್ನು ಕಮಿಷನ್ ಕೊಡ್ಬೇಕಂದ್ರೆ ಸದನ ಮುಂದಕ್ಕೆ ಹಾಕಿ, ಸದನ ಮುಂದಕ್ಕೆ ಹಾಕಿ ಹಂಗಾರೆ.
ನಿಮ್ಮ 1-2 ವರ್ಷ ಹಿಂದೆ ಚರ್ಚೆ ಇಟ್ಕೊಂಡಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದದಲ್ಲ.
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು? ಸದನದಲ್ಲಿ ಚರ್ಚೆ ಮಾಡಂಗಿಲ್ಲ ಅಂದ್ರೆ ಇನ್ಯಾಕೆ ಸದನ ನಡೆಸ್ತೀರಿ?
ನೀವು ಫಸ್ಟ್ ನೀವು ಕರಿಬೇಕಿತ್ತು.
ಮತ್ತೆ ಯಾಕೆ ಕಮಿಷನ್ ಕೊಡ್ಬೇಕು?
10 ದಿವಸ ಯಾವುದೇ ಸುದ್ದಿ ಇಲ್ಲ.
ನೀವೇ ಆ ಪೀಠದಲ್ಲಿ ಕೂತ್ಕೊಂಡು ನೀವ್ ಹೇಳ್ಬಾರ್ದು, ನೀವು ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ
ಈಗ ಇವತ್ತು ಸಡನ್ ಬಂದು ನೀವು ಮಾತಾಡೋದು ನಾನು ಪೀಠದಲ್ಲಿ ಕೂತ್ಕೊಂಡು
ನೋಡಿ,
ಗೊತ್ತಿರೋದು ಯಾರಿಗೆ ಕೊಡ್ಬೇಕು ಅಂತ ಮತ್ತೆ ಯಾಕೆ ಸದನ ನಡೆಸ್ತೀರಿ ನೀವು?
ಹೇಳ್ತೇನೆ ಇಷ್ಟೇ. ಇವತ್ತಿದ್ದು ನೀವು ರೂಲ್ಸ್ ಬಗ್ಗೆ ಮತ್ತೆ ಯಾಕೆ ಮಾಡಿದಿರಿ?
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ರೂಲ್ಸ್ ಯಾಕೆ ಮಾಡಿದ್ರಿ ನೀವು? ರೂಲ್ಸ್ ಮಾಡಿದ ಯಾಕೆ ನೀವು?
ನೀವು ನಮಗೆ ಎಲ್ಲಿ ಕೊಡ್ಬೇಕು ಡೈರೆಕ್ಷನ್ ನೀವು ಕೊಡ್ಬೇಕಾ?
ನಾವು ಕೊಡ್ಬೇಕಾಗ್ತದೆ.
ಆ ಪೀಠದಿಂದ ಹೇಳ್ಬಾರ್ದು ನೀವು.
ನೀವು ತಪ್ಪಿದಾಗ ನಾನು ಕೊಡ್ಬೇಕಾಗ್ತದೆ.
ಚರ್ಚೆ ಮಾಡ್ಲಿಕ್ಕೋಸ್ಕರ ಈ ಸದನ ಇರೋದು.
ನೀವು ತಪ್ಪಿದಾಗ ನಾನು ಕೊಡ್ಬೇಕಾಗ್ತದೆ.
ಮಾನ್ಯ ಚರ್ಚೆ ಮಾಡ್ಲಿಕ್ಕೆ ಇರೋದು ಇದು.
ಇಲ್ಲಿ ರೂಲ್ಸ್ ಇದೆ, ರೂಲ್ಸ್ ಇದ್ದಾಗ ಅದು ಯಾಕೆ ಆಗ್ತದೆ?
ಚರ್ಚೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗಾಗುತ್ತೆ ಚರ್ಚೆ ಮಾಡೋದು?
ಆದ ಕಾರಣ ಇದು ನೋಡಿ,
ಹಂಗಾರೆ ಚರ್ಚೆ ಮಾಡಂಗಿಲ್ವಾ?
ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಇದೊಂದು ಜರೂರು ವಿಷಯ, ಅದಕ್ಕೋಸ್ಕರ ಪ್ರಶ್ನೋತ್ತರವನ್ನ ಬದಿಗೊತ್ತಿ ಸರ್ಕಾರದ 3-4 ಸಾವಿರ ಕೋಟಿ ಹಗರಣ ಇದು.
ನೀವು ನಾನು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಪ್ರಶ್ನೋತ್ತರವನ್ನು ಬದಿಗೊತ್ತಿ ಆಗುದಿಲ್ಲ. ನೀವು ಒಂದು ಸೀನ್ ನಮ್ಮ ಇವತ್ತು ನಮ್ಮ ಅಪೋಸಿಷನ್ ಲೀಡರ್ ಆಗಿರ್ತಾವು ಜನ.
ಇದನ್ನ ಈ ತರ ಹಗರಣನ ನಾವು ಮುಚ್ಚಾಕಿದ್ರೆ ಜನ ನಮ್ಮನ್ನೇನಂತಾರೆ?